ಇವತ್ತು ನೋಡ್ತಾ ಇದ್ದೀವಿ ನಾವು, ರೈತರು ಎಷ್ಟು ಶ್ರಮಪಟ್ಟು ಅದನ್ನು ಬೆಳೆದು ಅದು ಮಾರ್ಕೆಟ್ಗೆ ತಂದು ಅದನ್ನು ತಮ್ಮ ಜೀವನವನ್ನು ನಡೆಸುವಂತ ಸಮಯದಲ್ಲಿ ಅದಕ್ಕೆ ಸರಿಯಾದ ಬೆಲೆ ಸಿಗಂಗಿಲ್ಲ. ಅದೇ ರೈತ ಇಲ್ಲೇ ಬಂದು ನಾನು ನನ್ನ ಹೊಲ ಮಾರುತ್ತೇನೆ ಅಂದ್ರೆ ಅದಕ್ಕೆ ಎಷ್ಟು ಬೆಲೆ ಕಟ್ತಾರೆ? ಕೋಟಿಗಟ್ಟಲೆ ಬೆಲೆ ಕಟ್ತಾರೆ. ಆದ್ರೆ ಅದೇ ಭೂಮಿಯಲ್ಲಿ ಬೆಳೆದು ಫಲವನ್ನು ತಂದು ಮಾರ್ಕೆಟ್ಗೆ ತಂದಾಗ ಅದಕ್ಕೆ ಸರಿಯಾದ ಬೆಲೆ ಸಿಗಂಗಿಲ್ಲ. ಇದು ನ್ಯಾಯನ? ಎಲ್ಲಿ ತನಕ ನಾವು ರೈತರಿಗೆ ಅವ್ರ ಶ್ರಮಕ್ಕೆ, ಅವ್ರು ದುಡಿಯುವಂತ ಅವ್ರ ಕಷ್ಟಕ್ಕೆ ನಾವು ಸ್ಪಂದಿಸಂಗಿಲ್ಲ, ಅಲ್ಲಿ ತನಕ ಈ ದೇಶದಲ್ಲಿ ನಾವು ಶಾಂತ ರೀತಿಯಿಂದ ಬದುಕಕ್ ಆಗಂಗಿಲ್ಲ. ಅದಕ್ಕೆ ನಾನು ಈ ಒಂದು ಹೋರಾಟಕ್ಕೆ ನಾವು ಎಲ್ಲರ ಬೆಂಬಲವಾಗಿ ನಿಲ್ಲುವ ಒಂದು ಒಂದೇ ಕಾರಣ, ರೈತರ ಬದುಕು ಚೆನ್ನಾಗಿರ್ಬೇಕು, ರೈತರು ಸಂತೋಷವಾಗಿರ್ಬೇಕು, ರೈತರು ಅವರು ಮಾಡಿದಂತ ಅವ್ರು ತಂದಂತ ಫಲವನ್ನು ಸರಿಯಾದ ಬೆಲೆ ಅವರಿಗೆ ಸಿಗಬೇಕು. ಅದಕ್ಕಾಗಿ ಈ ಹೋರಾಟದಲ್ಲಿ ಏನಿವತ್ತು ಅತಿ ಹೆಚ್ಚಾಗಿ ಈ ವರ್ಷ ಬೆಳೆದಂತ ಬೆಳೆ ಯಾವುದು ಯಾವ್ದಂದ್ರೆ ಗೋವಿನ ಜೋಳ. ಈ ಹಿಂದೆ ಅನೇಕ ಬೆಳೆಗಳು ಈ ಕಡೆ ಬೆಳೀತಿದ್ರು. ಶೇಂಗಾ ಆಗಲಿ, ಉಳ್ಳಾಗಡ್ಡಿ ಆಗಲಿ, ಮೆಣಸಿನ್ಕಾಯಿ ಆಗಲಿ, ಹೆಸರಾಗಲಿ, ಇಂಥ ಅನೇಕ ಪದಾರ್ಥಗಳನ್ನು ಬೆಳೀತಾ ಬೆಳೀತಾ ಬಂದು ಇವತ್ತು ನಾವು ಗೋವಿನ ಬಂದಿದ್ದೇವೆ. ಅದರಲ್ಲಿ ಕೂಡ ಸರಿಯಾಗಿ ಬೆಲೆ ಸಿಗ್ಲಿಲ್ಲ ಅಂದ್ರೆ ಅವರು ಬದುಕದಾರ ಹೆಂಗ್ ಸಾಧ್ಯ? ಅದಕ್ಕಾಗಿ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಈ ಎಲ್ಲ ಒಂದು ಸರ್ಕಾರಕ್ಕೆ ನಾವು ಕೂಡ ಒತ್ತಾಯ ಮಾಡುತ್ತೇವೆ, ಆದಷ್ಟು ಬೇಗನೆ ಅದನ್ನು ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಬೆಂಬಲ ಬೆಲೆಯನ್ನು ಕೊಟ್ಟು ರೈತರ ಬದುಕು ಕಾಪಾಡಬೇಕೆಂದು ನಾವು ಈ ಸಂದರ್ಭದಲ್ಲಿ ಈ ಹೋರಾಟದಲ್ಲಿ ಪಾಲ್ಗೊಂಡು ಅವ್ರ ಜೊತೆಗಿದ್ದೀವಿ ಅಂತ ಹಾರೈಸಿ, ಈ ಒಂದು ಹೋರಾಟದಲ್ಲಿ ಅವರಿಗೆ ಯಾವುದೇ ರೀತಿ ಸಹಕಾರ ಕೇಳಿ ನಾಳೆ ಅದಕ್ಕೆ ಬಂದ್ ಕರೆ ಕೊಟ್ಟಿದ್ದಾರೆ, ಬಂದ್ ಕರೆ ಕೊಟ್ಟಿದ್ದಾರೆ. ನಾ ಎಲ್ಲರಲ್ಲಿ ನಾವು ಕೂಡ ಮನವಿ ಮಾಡ್ತೀವಿ, ಸಂಪೂರ್ಣವಾಗಿ ನೀವು ವಾಲಂಟಿಯರ್ ಸ್ವಯಂ ಪ್ರೇರಿತೆಯಿಂದ ಬಂದು ಬಂದ್ ಮಾಡಿ ನೀವು ಬೆಂಬಲಿಸಿ. ದಯಮಾಡಿ ನಾನು ಕೂಡ ಕೈ ಮುಗಿದು ಈ ಸಮಾಜ ವತಿಯಿಂದ ಆಗಲಿ ಅಥವಾ ನಮ್ಮ ಒಂದು ಸಂಘಟನೆ ಮೂಲಕ ಆಗಲಿ ಕೈ ಮುಗಿದು ಕೇಳ್ತೀನಿ, ದಯಮಾಡಿ ಲಕ್ಷ್ಮೇಶ್ವರ ನಗರದ ಅಷ್ಟೇ ಅಲ್ಲ, ಇಡೀ ತಾಲೂಕು ಜನ ದಯಮಾಡಿ ನಾಳೆ ಬಂದ್ ಮಾಡಿ ಸ್ವಯಂ ಪ್ರೇರಿತವಾಗಿ ಪಾಲ್ಗೊಂಡು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಇಲ್ಲಿ ಕರೆದು ಈ ಹೋರಾಟದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಈ ಒಂದು ಹೋರಾಟಕ್ಕೆ ಶುಭವಾಗಲೆಂದು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.